ನೀವು ಲಕ್ಷ ಲಕ್ಷ ರೆಡಿ ಇಟ್ಟಿದ್ರೆ ಲಕ್ಷ ಮಾಡಿದಾರಂತೆ ಅಣ್ಣ ಈಗ ಇವರು ಮನೆ ಇವ್ರು ಯಜಮಾನ್ರು ಮೂರು ಲಕ್ಷ ಕಿಟ್ಟಿದ್ದಾರೆ ಅವಾಗ ಏನೋ ಕಷ್ಟ ಮೂರು ಲಕ್ಷ ಐವತ್ ಸಾವಿರ ಈಗ ರಾಕೆಲ್ಲ ಸಣ್ಣರ ಮೂರು ಲಕ್ಷ ಐವತ್ತು ಸಾವಿರ ಅದು ಬಡ್ಡಿ ಎಲ್ಲಾ ಸರಿ ಹದಿನಾಲ್ಕು ಲಕ್ಷ ಕಟ್ಟು ಇಲ್ಲ ಖಾಲಿ ಮಾಡುವಂತಿದಾರಂತೆ ಸರ್ ಈಗ ಇವರು ಪಾಪ ಅಮ್ಮ ಅವ್ರ ಯಜಮಾನ್ರು ಮೂರು ಲಕ್ಷ ಐವತ್ ಸಾವಿರ ಇಟ್ಟಿದ್ದಾರೆ ಯಾರಿಗೋ ಅದು ಬಡ್ಡಿ ಇವಾಗ ಫೋರ್ಟೀನ್ ಲ್ಯಾಕ್ಸ್ ಆಗಿದೆ ಅವ್ನು ತಗೊಂಡ್ರು ಹದ್ನಾಲ್ಕು ಲಕ್ಷ ಕೊಟ್ರೆ ಅಂತ ಅಮ್ಮ ಈಗ ನೀವು ಅಸಲ್ ಕಟ್ಟ ರೆಡಿ ಇದೀರಾ ಮೂರೂವರೆ ಲಕ್ಷ ಅಸಲು ಒಂದ್ ರೂಪಾಯಿ ಎಕ್ಸ್ಟ್ರಾ ಕೊಡಕ್ ಆಗಲ್ಲ ಅವ್ರನ್ನ ಕರೆದು ನೋಟಿಸ್ ಸರ್ವ್ ಮಾಡಿ ಯಾರ ಅವ್ರ ಹೆಸರೇನು ಪಿಲ್ಪಿಚ್ಚೆ ಅಮ್ಮ ಇವ್ರ ನಿನ್ ಬಾಯ್ಲೆ ಈಗ ಸರ್ ಈ ಹುಡುಗನ ಹತ್ರ ಒಂದು ರಿಟರ್ನ್ ಕಂಪ್ಲೇಂಟ್ ತಗೊಳ್ಳಿ ಅವ್ರನ್ನ ಕರೆಸಿ ಸರ್ ಮೂರುವರೆ ಲಕ್ಷ ಏನು ಅದಕ್ಕೆ ಸೆಟ್ಲ್ ಮಾಡ್ತೀವಿ ಅದ್ರ ಮೇಲೆ ಒಂದು ರೂಪಾಯಿ ಬಡ್ಡಿ ಆಗಲ್ಲ ಇಲ್ಲ ಅವ್ರು ಯಾರಾದರೂ ಬಡ್ಡಿ ಬೇಕು ಅಂದ್ರೆ ಅವ್ರ ಲೈಸೆನ್ಸ್ ತಗೊಂಡಿದ್ದಾನೋ ಕಾನೂನು ಇದೆಯನ್ನ ಕೇಳಿ ಅಷ್ಟೇ ಈಗ ಸುಡಪ್ಪ ಟೌನ್ ಸಬ್ ಇನ್ಸ್ಪೆಕ್ಟರ್ ನಂಜುಂಡಪ್ಪ ಸರ್ ವೇಳುವ ಪೆಂಚನಾಯಣ್ಣೆ ಎಷ್ಟು ಕಳ್ಸೋದು ಸ್ಟೇಷನ್ ಹತ್ರ ప్రోగ్రామ్ అయిన తక్షణమో పొద్ది పొద్ది పన్నెండు గంటలకు నువ్వు రాతకి స్టేషన్కి పోయి అయినా అసలు సెటిల్ చేద్దాము అది తీరుపుకోండా అంతే అయిలేమ్మా వద్దునా ఇప్పుడు అదే తన రాజకీయాలు వారు ಅನ್ನ ಸರ್ ಸಮಸ್ಯೆ ನಮಗೆ ಸರ್ ಪರ್ತೃತ್ವ ಯಾವಾಗ್ಲೂ ಅವಾಗ್ಲು ಈಗ ಈ ರಸ್ತೆ ಹಾಕಿದೀನಿ ಹೌದಾ ಸರಿ ಸರ್ ಸರ್ ಇದು ಸರ್ವೆ ಕಳಿಸ್ತೀನಿ ಒಂದು ವಾರದಲ್ಲಿ ಸರ್ವೆ ಮಾಡಿ ಫಸ್ಟ್ ಜೆ ಸಿ ಬಿ ಅಲ್ಲಿ ತೆಗೆಸ್ಬಿಡ್ತೀನಿ ಸರ್ ಹಾ ತೆಗಿಸ್ತೀನಿ